ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಇದು ನನ್ನ ಮಾತು, ಬೆಳಗಿನ ಮಾತು. ಇವತ್ತು ನಾನು ನನ್ನ ದೇಶದ ಬಗ್ಗೆ ಕುಳಿತು ಯೋಚನೆ ಮಾಡ್ತಾ ಇದ್ದೇನೆ. ನಾವೆಲ್ಲ ನಮ್ಮ ದೇಶದ ಬಗ್ಗೆ ಯೋಚನೆ ಮಾಡಲೇಬೇಕಾಗಿದೆ. ದೇಶಭಕ್ತಿ ಅನ್ನುವುದು ಏನು ಅಂತ, ದೇಶಭಕ್ತಿ ಅನ್ನುವುದು ಏನು ಅನ್ನುವುದನ್ನು ಅರ್ಥ ಮಾಡಿಕೊಳ್ಳುವ ಸಂದರ್ಭದಲ್ಲಿ ದೇಶ ಅಂದರೆ ಏನು, ನಮಗೆಂಥ ದೇಶ ಬೇಕು, ಯಾವ ರೀತಿ ದೇಶ ಅದು, ಹೇಗಿರಬೇಕು, ಹೀಗೆ ಹಲವು ಪ್ರಶ್ನೆಗಳು ನಮ್ಮ ಮುಂದೆ ಇದೆ. ಇವತ್ತು ನನ್ನ ದೇಶ ಹೇಗಿದೆ? ಜಮ್ಮು ಮತ್ತು ಕಾಶ್ಮೀರ ಅಲ್ಲಿ ಆದ ಬದಲಾವಣೆಯ ನಂತರ ಬಹುಮಟ್ಟಿಗೆ ಅಲ್ಲಿ ನಿಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯ ಏನಿದೆ ಜಮ್ಮು ಕಾಶ್ಮೀರದ್ದು, ಅದನ್ನು ಹತ್ತಿಕ್ಕಲಾಗಿದೆ. ಅದು ದೇಶಭಕ್ತಿಯ ಹೆಸರಿನಲ್ಲಿ ಒಂದು ರೀತಿಯ ಮೌನ ಇದ್ದಂತೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಾಣುತ್ತೆ. ಆದರೆ ಅಲ್ಲಿ ಸೈನ್ಯ ಬಹುಮಟ್ಟಿಗೆ ತನ್ನ ನಿಯಂತ್ರಣದಲ್ಲಿದೆ. ಈಶಾನ್ಯ ರಾಜ್ಯಗಳಲ್ಲಿ ಪೌರತ್ವ ತಿದ್ದುಪಡಿ ಕಾನೂನಿನ ನಂತರ ಇದು ಈ ದೇಶದ ಮೂಲಭೂತ ಗುಣಧರ್ಮವ ಅಂತ. ಅತಿ ಪುರಾತನ ನಾಗರಿಕತೆಗಳಲ್ಲಿ ಒಂದು ನಮ್ಮ ಭಾರತ, ನಮ್ಮ ಪ್ರೀತಿಯ ಭಾರತ. ಆದರೆ ದೇಶ ಯಾವತ್ತೂ ಕೂಡ ಈ ಸ್ಥಿತಿಯಲ್ಲಿ ಇರಲಿಲ್ಲ. ಹಿಂದೂ ವೈದಿಕ ಪರಂಪರೆ ಸಂದರ್ಭದಲ್ಲಿ ಹಿಂದೂ ಅನ್ನೋದು ಲೇಟರ್ ಸ್ಟೇಜ್ನಲ್ಲಿ ಬಂದಿದ್ದು, ನಮ್ಮದು ಹಿಂದೂ ಧರ್ಮ ಅನ್ನುವ ಹೆಸರು ಬಂದಿದ್ದು ಲೇಟು. ಇದನ್ನು ಬೇರೆಯವರು ಬೇರೆ ಬೇರೆ ರೀತಿ ಅನಲೈಸ್ ಮಾಡಿದ್ರು. ವೈದಿಕ ಪರಂಪರೆ ಅಂತ ಕರೆಯಲಾಯಿತು. ಏನು extreme left and extreme right ವಿಂಗ್ಗಳೇನಿವೆ, ಬಲಪಂಥೀಯರು ಮತ್ತು ಎಡಪಂಥೀಯರು ಈ ದೇಶವನ್ನು ತಮಗೆ ಬೇಕಾದ ಹಾಗೆ ಅರ್ಥೈಸಿದರು, ಅವರವ್ರ ನೆರೇಟಿವ್ಸ್. ಇದ್ರ ಬಗ್ಗೆ ನಾನು ಮಾತನಾಡಲಿಲ್ಲ. ಆದರೆ ಇವತ್ತಿನ ಸ್ಥಿತಿ ಎಲ್ಲ ಜನತಂತ್ರವಾದಿಗಳಿಗೆ ಭಯವನ್ನು ಹುಟ್ಟಿಸುವಂಥದ್ದು. ಈ ದೇಶದ ಮೂಲ ಫ್ಯಾಬ್ರಿಕ್, ಮೂಲ ಏನಿದೆ, ಅಡಿಪಾಯ ಏನಿದೆ, ಆ ಅಡಿಪಾಯವೇ ಇವತ್ತಿನ ದಿನ ಎಲ್ಲೋ ಅಲುಗತೊಡಗಿದೆ ಅಂತ. ದೇಶವನ್ನು ಬೇರೆ ರೀತಿ ರೂಪಿಸುವಂಥದ್ದು, ಇತಿಹಾಸವನ್ನು ವರ್ತಮಾನದಲ್ಲಿ ಕುಳಿತು ಬದಲಿಸುವಂಥದ್ದು, ಇದು ಎಲ್ಲವೂ ಕಾಣ್ತಾ ಇದೆ. ಅಂದರೆ ಇವತ್ತಿನ ರಾಜಕಾರಣ ಒಂದು ಅಪಾಯಕಾರಿ ಹಂತಕ್ಕೆ ಬಂದು ನಿಂತಿದೆ. ನೀವು ನಾನು ಈ ದೇಶದ ಮಾತನಾಡಿದೆ. ಈ ದೇಶ ಬಹುಮುಖ್ಯವಾಗಿ ಮೊದಲು ಗಣರಾಜ್ಯ ಆಗಿತ್ತು. ಗಣಪತಿ ಅನ್ನುವ ಹೆಸರು ಬಂದಿದ್ದೆ ಆ ಗಣಗಳ ಮುಖ್ಯಸ್ಥ ಅನ್ನುವ ಕಾರಣಕ್ಕಾಗಿ. ಜನತಂತ್ರ ಗ್ರಾಮೀಣ ಮಟ್ಟದಿಂದ ಇತ್ತು. ಅಲ್ಲಲ್ಲಿಯ ಜನ ತಮಗೆ ಬೇಕಾದ ಹಾಗೆ ತೀರ್ಮಾನವನ್ನು ತೆಗೆದುಕೊಳ್ಳಬಲ್ಲವರಾಗಿದ್ದರು. ನಿಜವಾದ ಅರ್ಥದ ಗಣತಂತ್ರ, ಜನತಂತ್ರ ನನ್ನ ಭಾರತ, ನಮ್ಮ ಭಾರತ ಆಗಿತ್ತು. ಆದರೆ ಸ್ವಾತಂತ್ರ್ಯ ನಂತರ ಭಾರತ, ನಮಗೆ ಬೇಕಾದ ಭಾರತ ಬದಲಾದದ್ದು ಹೇಗೆ ಅಂತ. ನಮ್ಮ ಸಂವಿಧಾನ ಏನಿದೆ ಅದು ವಿಶ್ವದ ಅತಿ ಉತ್ಕೃಷ್ಟ ಸಂವಿಧಾನಗಳಲ್ಲಿ ಒಂದು. ನಮ್ಮ ಸಂವಿಧಾನದ ಪ್ರಿಯಾಂಬಲ್ ನಮ್ಮ ದೇಶ ಏನು ಅನ್ನುವುದನ್ನು ಬಹಳ ಸ್ಪಷ್ಟವಾಗಿ ಹೇಳಿದೆ. ದೇಶದ ವಿಭಜನೆಯ ಸಂದರ್ಭದಲ್ಲೂ ಕೂಡ ಪಾಕಿಸ್ತಾನ ಧರ್ಮಾಧಾರಿತವಾದ ಅದರ ಅಂತಃಶಕ್ತಿಯಿಂದ, ಅದರ ಅಂತಃಶಕ್ತಿಯೇ ಇದು ಸರ್ವಧರ್ಮಗಳ ಶಾಂತಿಯ ತೋಟ ಆದದ್ದು. ಬಹುಮಟ್ಟಿಗೆ ನಾನು ಗ್ರಾಮಾಂತರ ಪ್ರದೇಶದಲ್ಲೂ ನೋಡ್ತಾ ಇದ್ದೇನೆ, ಅವರವರ ಧರ್ಮ ಏನಿದೆ ಅದು ಕೇವಲ ಆಚರಣೆಯ ಹಂತದಲ್ಲಿತ್ತು, ಅದು ಮಾನಸಿಕ ಹಂತಕ್ಕೆ ಯಾವತ್ತೂ ಬರಲಿಲ್ಲ. ಯಾರ್ದು ಮನೆಯಲ್ಲಿ ಧಾರ್ಮಿಕ ಕಾರ್ಯ ಇದ್ದರೆ ಇನ್ನೊಂದು ಧರ್ಮದವನನ್ನು ಕರೀದೇ ಇದ್ದಿರಬಹುದು. ಆದರೆ ಸಮಾಜದ ಪ್ರಶ್ನೆ ಬಂದಾಗ ಊರ ಹಬ್ಬ ಇರ್ಬೋದು, ಇನ್ನೊಂದು ಎಲ್ಲರೂ ಒಟ್ಟಾಗಿ ಇಲ್ಲಿ ಧಾರ್ಮಿಕ ಆಚರಣೆ, ಸಾರ್ವಜನಿಕ ಧಾರ್ಮಿಕ ಆಚರಣೆಗಳನ್ನ ಮಾಡ್ತಿದ್ರು. ಆ ಪರಂಪರೆ ಇವತ್ತು ಮುಂದುವರೆದಿದೆ. ಧರ್ಮ ಧರ್ಮಗಳ ನಡುವೆ ವ್ಯತ್ಯಾಸ ಇದ್ದರೂ ಅವರ ನಡುವೆ ಅಪನಂಬಿಕೆ ಇರಲಿಲ್ಲ. ಇವತ್ತು ಅಪನಂಬಿಕೆಯನ್ನು ಸೃಷ್ಟಿಸಲಾಗ್ತಾ ಇದೆ. ನನಗೆ ಇವತ್ತಿನ ಆಡಳಿತ ಎಷ್ಟು ಅಪಾಯಕಾರಿಯಾದ್ದು ಅನ್ನಿಸತೊಡಗಿದೆ. ಈ ದೇಶದ ಮೂಲ ತತ್ವ ಏನಿದೆ ಅದನ್ನು ನಾಶಪಡಿಸುವ ಯತ್ನ ಕಾಣ್ತಾ ಇದೆ. ಆ ಯತ್ನ ಪ್ರಾರಂಭವಾಗಿದೆ. ವೈಯಕ್ತಿಕ ಸ್ವಾತಂತ್ರ್ಯದ ಮೇಲೆ ಹಲ್ಲೆ ನಡೀತಾ ಇದ್ದ ಇದ್ದಂಥದ್ದು. ಸೊ ವೈಯಕ್ತಿಕ ಅಭಿಪ್ರಾಯ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವಂಥದ್ದು. ಮೂರು ನಾಲ್ಕು ಸಾವಿರ ವರ್ಷಗಳ ಹಿಂದೆಯೇ ಹಿಂದೂ ಧರ್ಮದಲ್ಲಿ ಭಿನ್ನ ಧ್ವನಿಗೆ ಅವಕಾಶ ಇತ್ತು. ಚಾರ್ವಾಕರಿದ್ದರು, ದೇವರನ್ನು ನಿರಾಕರಿಸುವವರಿದ್ದರು, ಮನುವನ್ನು ನಿರಾಕರಿಸುವವರಿದ್ದರು. ಎಲ್ಲ ರೀತಿಯ ಜನಸಮುದಾಯಕ್ಕೆ, ಎಲ್ಲ ರೀತಿಯ ಅಭಿಪ್ರಾಯಗಳಿಗೆ ಭಾರತ ತೆರೆದುಕೊಂಡಿದ್ದರಿಂದಲೇ ಅದು ಒಂದು ವೈಬ್ರೆಂಟ್ ಡೆಮಾಕ್ರಸಿಯಾಗಿ ರೂಪುಗೊಳ್ಳುತ್ತೆ ಅನ್ನುವ ನಂಬಿಕೆ ಇತ್ತು. ಇವತ್ತು ಅಂತಹ ಸ್ಥಿತಿ ನನಗೆ ಕಾಣ್ತಾ ಇಲ್ಲ. ಪೌರತ್ವ ಪೌರತ್ವ ತಿದ್ದುಪಡಿ ಕಾನೂನು, ಇದ್ರ ಬಗ್ಗೆ ಎರಡು ರೀತಿಯ ಅಭಿಪ್ರಾಯಗಳನ್ನು ನಾವು ಗಮನಿಸ್ತಾ ಇದ್ದೀವಿ.
ಒಂದು ರೀತಿಯ ಅಭಿಪ್ರಾಯ ಅಂದರೆ ಏನು, ಅಫ್ಘಾನಿಸ್ತಾನ, ಶ್ರೀಲಂಕಾ, ಪಾಕಿಸ್ತಾನದಲ್ಲಿರುವ ಅಲ್ಪಸಂಖ್ಯಾತರ, ಹಿಂದೂ ಅಲ್ಪಸಂಖ್ಯಾತರೇನಿದ್ದಾರೆ ಅವರಿಗೆ ಭಾರತದ ಪೌರತ್ವವನ್ನು ಯಾವುದೇ ಪ್ರಶ್ನೆಗಳಿಲ್ಲದೆ ಕೊಡುವಂಥದ್ದು. ಮೇಲ್ನೋಟಕ್ಕೆ ಹೌದು ಹಿಂದೂಗಳು ನಮ್ಮವರು ಅಂತ ಮಾತನಾಡುವವರಿಗೆ ಸಂತೋಷ ಆಗ್ತಾ ಇದೆ. ಇಲ್ಲಿ ಮುಸ್ಲಿಮರನ್ನು ಹೊರಗಿಡಲಾಗಿದೆ. ಭಾಳ ಸ್ಪಷ್ಟವಾಗಿ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಮುಸ್ಲಿಮರನ್ನು ಟಾರ್ಗೆಟ್ ಮಾಡ್ತಾ ಎನ್ನುವುದಕ್ಕೆ ಮಾಡ್ತಾ ಇದೆ ಅನ್ನುವುದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳ ಅಗತ್ಯ ಇಲ್ಲ. ಅವರ ಟಾರ್ಗೆಟ್ ಅಲ್ಪಸಂಖ್ಯಾತರಾದ ಮುಸ್ಲಿಮರು ಮತ್ತು ದಲಿತರು, ಹಿಂದೂ ಹಿಂದುಳಿದ ವರ್ಗದವರು ಆಗಿದ್ದಾರೆ ಅನ್ನೋದು. ಹಿಂದೂ ಧರ್ಮವನ್ನು ಅವರು ವ್ಯಾಖ್ಯಾನಿಸುವ ಬಗೆ ಇದೆಯಲ್ಲ, ಅದೇ ಸತ್ಯಕ್ಕೆ ದೂರವಾದ್ದು. ಯಾರು ಹಿಂದೂ ಯಾರು ಹಿಂದೂ ಅಲ್ಲ ಯೋಚನೆ ಮಾಡಿ. ಇಲ್ಲಿಯ ಮುಸ್ಲಿಮರು ಏನಿದ್ದಾರೆ, ಇಂಡಿಯಾದ ಮುಸ್ಲಿಮರು ಯಾವುದೋ ದೇಶದಿಂದ ಬಂದವರಲ್ಲ, ಅವರು ಕನ್ವರ್ಟೆಡ್, ಅವರು ಮತಾಂತರಗೊಂಡವರು. ಮೂಲಭೂತವಾಗಿ ಅವರು ಹಿಂದೂ ಧರ್ಮದವರೇ. ಒಂದೆರಡು ತಲೆಮಾರು, ಮೂರು ತಲೆಮಾರು, ನಾಲ್ಕು ತಲೆಮಾರುಗಳ ಹಿಂದೆ ಅವರು ಕನ್ವರ್ಟ್ ಆದರು. ಅದು ಮೊಘಲ್ ಅರಸರ ಸಂದರ್ಭದಲ್ಲೂ ಸ್ವಲ್ಪ ಮಟ್ಟಿಗೆ ನಡೀತಾ ಬಂತು. ಮತಾಂತರ ಈ ದೇಶದಲ್ಲಿ ನಡೀತಾನೆ ಇದೆ, ಬಟ್ ಅದು ಅವರವರ ಹಕ್ಕು. ಯಾವ ಧರ್ಮ ಬೇಕು ಅಂತ ಆಯ್ಕೆ ಮಾಡುವುದು ಮೂಲಭೂತ ಹಕ್ಕು. ಯಾರು ಬೇಕಾದರೂ ಮತಾಂತರ ಮಾಡಬಹುದು, ಮತಾಂತರವನ್ನು ವಿರೋಧಿಸೋ ಹಾಗಿಲ್ಲ. ಮತಾಂತರವನ್ನು ವಿರೋಧಿಸುವುದೇ ಜನತಂತ್ರ ವಿರೋಧಿ ಆಗದ್ದು. ಯೋಚನೆ ಮಾಡಬೇಕಾದ್ದು, ಯಾಕೆ ಹಿಂದೂ ಧರ್ಮದ ಬಹುತೇಕ ಜನ ನೋವನ್ನು ಅನುಭವಿಸ್ತಾ ಇನ್ನೊಂದು ಧರ್ಮಕ್ಕೆ ಮತಾಂತರಗೊಂಡರು, ಮತಾಂತರಗೊಳ್ತಿದ್ದಾರೆ ಅನ್ನುವ ಪ್ರಶ್ನೆಯ ಬಗ್ಗೆ ಯೋಚಿಸಬೇಕೇ ಹೊರತು ಮತಾಂತರಗೊಳ್ಳುವುದೇ ತಪ್ಪು ಅಂತ ಯಾರದೋ ಮೂಲಭೂತ ಹಕ್ಕುಗಳನ್ನು ಕಸಿದುಕೊಳ್ಳುವುದಲ್ಲ. ಆದರೆ ಇಡೀ ಈ ಒಂದು ನೆರೇಟಿವ್ಸ್ ಏನಿದೆ, ಈಗ ಪೌರತ್ವ ತಿದ್ದುಪಡಿ ಕಾನೂನನ್ನು ಯಾರು ಬೆಂಬಲಿಸ್ತಿದ್ದಾರೆ ಅವರ ಮನಸ್ಥಿತಿ ಜನತಾಂತ್ರಿಕವಾಗಿಲ್ಲ. ಇಂಡಿಯಾದ ಕಾನ್ಸ್ಟಿಟ್ಯೂಷನ್, ಈ ಕಾನ್ಸ್ಟಿಟ್ಯೂಷನ್ ಏನಿದೆ ಅದು ಧರ್ಮ ನಿರಪೇಕ್ಷವಾದವನ್ನು ಪ್ರತಿಪಾದಿಸುವಂಥದ್ದು. ಅದೇ ಮೂಲ, ಇಂಡಿಯಾದ ಮೂಲ ಅಂದರೆ ಧರ್ಮ ನಿರಪೇಕ್ಷವಾದವೇ. ಅದು ಯಾವ ಸಂದರ್ಭದಲ್ಲಿ ಬೇಕಾದರೂ ನೀವು ತಿಳ್ಕೊಳ್ಳಿ. ಇಂಡಿಯಾದ ಜನ ಧರ್ಮ ನಿರಪೇಕ್ಷತೆಯನ್ನು ಬೆಂಬಲಿಸ್ತಾ ಬಂದವರು, ಕೋಮುವಾದವನ್ನು ವಿರೋಧಿಸ್ತಾ ಬಂದವರು. ಇದೇ ಹಿಂದೂ ಧರ್ಮದ ಅಸ್ಮಿತೆ ಅಂತ ನಾನು ನಂಬಿದ್ದೇನೆ. ಸೊ ನೀವು ಯಾವ ದೇವರನ್ನಾದರೂ ಪೂಜಿಸಿ ಅನ್ನುವುದು ಹಿಂದೂ ಧರ್ಮ ಹೇಳಿದೆ. ಆದರೆ ಈ ಹಿಂದೂ ಧರ್ಮವನ್ನು ತಮ್ಮ ರಾಜಕೀಯ ಕಾರಣಗಳಿಗಾಗಿ ವಿಕೃತಗೊಳಿಸ್ತಾ ಅದೊಂದು ಕೋಮುವಾದದ ಅಸ್ತ್ರವನ್ನಾಗಿ ಬಳಸುವ ಪರಂಪರೆ ರಾಜಕಾರಣದಿಂದ ಪ್ರಾರಂಭ ಆದದ್ದು. ಅದನ್ನು ಬಿ ಜೆ ಪಿ ಸರ್ಕಾರ ಬಹಳ ಸ್ಪಷ್ಟವಾಗಿ ಒಂದು ಅಸ್ತ್ರವನ್ನಾಗಿ ಬಳಸ್ತಾ ಬರೋದು. ಈಗ ಅಮಿತ್ ಶಾ ಮತ್ತು ಮೋದಿಯವರ ಮುಖವಾಡ ಕಳಚ್ತಾ ಇದೆ, ಒಳಗಿನ ಕ್ರೌರ್ಯ ಕಾಡ್ತಾ ಇದೆ, ಒಳಗಿನ ಸರ್ವಾಧಿಕಾರಿ ಮನೋಭಾವನೆ ಕಾಡ್ತಾ ಇದೆ.
ನನ್ನದೇ ಪರಮ ಅನ್ನುವಂಥ ಶ್ರೇಷ್ಠತೆಯ ಕಲ್ಪನೆ ಕಾಣ್ತಾ ಇದೆ. ತಮಗಾಗದವರನ್ನು ಬೇರೆ ಬೇರೆ ಕಾರಣಕ್ಕಾಗಿ ಹತ್ತಿಕ್ಕುವ ಮನಸ್ಥಿತಿ ಕಾಣ್ತಾ ಇದೆ. ಇದು ಎಲ್ಲವನ್ನು ಕೂಡ ಈ ಬಿ ಜೆ ಪಿ ಸರ್ಕಾರ ಬರ್ ಮಾಡ್ತಾ ಇದೆ. ಈಗ ನೋಡಿ, ಆಸಾಮ್ ಹೊತ್ತಿ ಉರಿತಾ ಇದೆ. ಭಾಳ ವರ್ಷಗಳ ನಂತರ ಆಸಾಮ್ ಶಾಂತವಾಗಿತ್ತು. ತ್ರಿಪುರ ಹೊತ್ತಿ ಉರಿತಾ ಇದೆ. ಕಾಶ್ಮೀರದ ಬಗ್ಗೆ ನಾನು ಹೇಳಿದೆ, ಅಲ್ಲಿಯ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದೆ. ಯಾವಾಗಲೂ ಅಷ್ಟೇ, ನೀವು ಶಸ್ತ್ರಗಳ ಮೂಲಕ, ಅಧಿಕಾರದ ಮೂಲಕ ಯಾರ ಸ್ವತಂತ್ರ ಅಭಿಪ್ರಾಯವನ್ನು ಹತ್ತಿಕ್ಕೋದಕ್ಕೆ ಸಾಧ್ಯ ಇಲ್ಲ. ಅದು ಒಂದಲ್ಲ ಒಂದು ಸಂದರ್ಭದಲ್ಲಿ ಸ್ಫೋಟಗೊಳ್ಳುತ್ತೆ. ಅದು ಸ್ಫೋಟಗೊಂಡಾಗ ಒಂದು ರೀತಿಯ ಸೊಸೈಟಿಯ ಒಳಗಡೆ ಬೆಂಕಿ ಹತ್ಕೊಳ್ಳುತ್ತೆ. ಈಗ ಆಗುತ್ತಿರುವುದು ಅದೇ. ಸರ್ವ ಜನಾಂಗದ ಶಾಂತಿಯ ತೋಟಕ್ಕೆ ಬೆಂಕಿ ಬಿದ್ದಿದೆ. ಇದು ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ಉಳಿದಿಲ್ಲ. ಒಂದು ಸರ್ವ ಜನಾಂಗ ಅನ್ನುವುದನ್ನು ಕೂಡ ರೆಕಗ್ನೈಸ್ ಮಾಡಲ್ಲ, ಒಂದೇ ಜನಾಂಗ. ಶಾಂತಿ ಅನ್ನುವುದನ್ನು ಈ ದೇಶದಲ್ಲಿದ್ದ ಶಾಂತಿಯ ವಾತಾವರಣವನ್ನು ಕದಡಲಾಗಿದೆ. ಅಶಾಂತಿ, ಹಿಂಸೆ ವಿಜೃಂಭಿಸ್ತಾ ಇದೆ. ಈ ಹಿಂಸೆ ಸಮಾಜದ ಒಳಗಡೆ, ಈ ಹಿಂಸೆಗೆ ಕಾರಣವಾದುದು ಪ್ರಭುತ್ವ ಅಂತ. ಸೊ ಪ್ರಭುತ್ವದ ಹಿಂಸೆ ಕೂಡ ಪ್ರಾರಂಭ ಆಗಿದೆ. ತೋಟ ತೋಟ ಅನ್ನೋದು ಗೊತ್ತಲ್ವ ನಮಗೆ? ತೋಟದಲ್ಲಿ ಈ ಮಿಶ್ರ ಬೆಳೆ ಬೆಳೆಯೋ ಸಂಪ್ರದಾಯ ಇಂಡಿಯಾದಲ್ಲಿದೆ. ಅಲ್ಲಿ ಒಂದೇ ಬೆಳೆ ಅಲ್ಲ, ಏಕರೂಪದ ಅಲ್ಲ. ಇದು ತೋಟದ ಕಲ್ಪನೆ ಕೂಡ ನಾಶವಾಗಿದೆ. ಈ ತೋಟದಲ್ಲಿ ಹೊಸದನ್ನು ಹುಟ್ಟು ಹಾಕುವುದರ ಬದಲಿಗೆ ಇರುವುದನ್ನು ನಾಶಪಡಿಸುವ ಯತ್ನ ಪ್ರಾರಂಭ ಆಗಿದೆ. ಆದ್ದರಿಂದ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಇವತ್ತು ಬೆಂಕಿ ಬಿದ್ದಿದೆ. ಎಲ್ಲರ ಮನೆಗಳಲ್ಲಿ ಬೆಂಕಿ ಬಿದ್ದಿದೆ. ಸೊಸೈಟಿಯಲ್ಲಿ, ಸಮಾಜದಲ್ಲಿ ಬೆಂಕಿ ಬಿದ್ದಿದೆ. ನಿಜವಾದ ಹಿಂದೂ ಧರ್ಮಕ್ಕೆ ಬೆಂಕಿ ಬಿದ್ದಿದೆ. ಹಿಂದೂ ಧರ್ಮದ ಶ್ರೇಷ್ಠತೆಯನ್ನು ನಾಶಪಡಿಸುವ ಯತ್ನ ನಡೀತಾ ಇದೆ. ಹಿಂದೂ ಧರ್ಮದ ಮೂಲಭೂತ ಗುಣಧರ್ಮವನ್ನು ನಾಶಪಡಿಸುವ ಯತ್ನ ನಡೆಸ್ತಾ ಇದೆ, ನಡೀತಾ ಇದೆ. ಇಡೀ ಸಮಾಜವನ್ನು ಕೋಮುವಾದದ ಎರೆಗೆ ತರಲಾಗಿದೆ. ಇದರ ಪರಿಣಾಮ ಏನು ಯೋಚನೆ ಮಾಡಿ. ಇಡೀ ಭಾರತದ ಸುತ್ತಮುತ್ತ ಇರುವ ರಾಷ್ಟ್ರಗಳಲ್ಲಿ ಭಾರತಕ್ಕೆ ಸ್ನೇಹಶೀಲ ರಾಷ್ಟ್ರ ಅಂತಂದರೆ ಬಾಂಗ್ಲಾದೇಶ ಆಗಿತ್ತು. ಈ ಬಾಂಗ್ಲಾದೇಶ ಸದಾ ಭಾರತದ ಪರವಾಗಿ ನಿಂತಹ ದೇಶ. ಯಾಕಂದರೆ ಅವರ ಒಳಗಡೆ ಒಂದು ಕೃತಜ್ಞತೆ ಇದೆ. ಭಯೋತ್ಪಾದಕ ಚಟುವಟಿಕೆಗಳು ತನ್ನ ನೆಲದಲ್ಲಿ ನಡೆಯದಂತೆ ತಡೆದದ್ದು ಬಾಂಗ್ಲಾದೇಶ. ಉಲ್ಫಾ ನಾಯಕರುಗಳನ್ನು ಈಶಾನ್ಯ ರಾಜ್ಯಗಳಲ್ಲಿ ಏನು ಇಂತಹ ದುಷ್ಕೃತ್ಯಗಳನ್ನು ನಡೆಸುವ, ಮಾತನಾಡುವ ನಾಯಕರುಗಳನ್ನು ಹಿಡಿದು ಭಾರತಕ್ಕೆ ಹಸ್ತಾಂತರಿಸಿದ್ದು ಬಾಂಗ್ಲಾದೇಶ.
ಏಷ್ಯಾದಲ್ಲಿ ನಮ್ಮ ಏಕಮೇವ ಸ್ನೇಹಿತ ದೇಶ ಅಂದರೆ ಬಾಂಗ್ಲಾದೇಶ ಆಗಿತ್ತು. ಮೊನ್ನೆ ಕೆಲವರು ರಾಜ್ಯಸಭೆಯಲ್ಲಿ ಸಂಸತ್ನಲ್ಲಿ ಮಾತನಾಡಿದ ಅಮಿತ್ ಶಾ, ನಮ್ಮ ದೇಶದ ಗೃಹ ಮಂತ್ರಿ, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಪ್ರಮಾಣ ಹೇಗೆ ಕಡಿಮೆ ಆಗಿದೆ, ಇಪ್ಪತ್ತು ಪರ್ಸೆಂಟ್ ಇತ್ತು, ಏಳು ಪರ್ಸೆಂಟ್ ಇತ್ತು ಅಂತೆಲ್ಲ ಭಾಷಣ ಹೊಡೆದು ಇಡೀ ನಮ್ಮ ಸ್ನೇಹಕ್ಕೆ, ಬಾಂಗ್ಲಾ ಇಂಡಿಯಾ ಸ್ನೇಹಕ್ಕೆ ಕೊಳ್ಳಿಯನ್ನು ಇಟ್ಟರು. ಆ ಕಾರಣದಿಂದಲೇ ಭಾರತಕ್ಕೆ ಭೇಟಿ ನೀಡಬೇಕಾದ ಬಾಂಗ್ಲಾ ನಿಯೋಗ ಅದನ್ನು ರದ್ದುಪಡಿಸ್ತು. ಈ ವಾತಾವರಣದಲ್ಲಿ ಏನು ಮಾಡಬೇಕು ಅಂತಾಗದೆ ಚೀನಾ ಭೇಟಿಯನ್ನು ಕೂಡ ಬಾಂಗ್ಲಾದೇಶ ರದ್ದುಪಡಿಸ್ತು. ನಾವು ಇನ್ನೊಂದು ಸ್ನೇಹಿತ ರಾಷ್ಟ್ರವನ್ನು ಕಳೆದುಕೊಂಡ್ವಿ. ಈಗ ಬಾಂಗ್ಲಾದೇಶದಿಂದ ಭಾರತಕ್ಕೆ ವಲಸೆ ಬರ್ತಾರೆ ಅಂತ ಎಪ್ಪತ್ತೊಂದರ ಸಂದರ್ಭದಲ್ಲಿ ಬಂದಿರ್ಬೋದು. ಈಗ ಯಾಕೆ ವಲಸೆ ಬರ್ತಾರೆ? ಯಾಕಂದರೆ ಬಾಂಗ್ಲಾದೇಶದ ಆರ್ಥಿಕತೆ ಇಂಡಿಯಾದ ಆರ್ಥಿಕತೆಗಿಂತ ಚೆನ್ನಾಗಿದೆ. First G D P ಅವ್ರು ಏಯ್ಟ್ ಪಾಯಿಂಟ್ ಟು ಇದೆ, ನಾವು ಫೋರ್ ಪಾಯಿಂಟ್ ಫೈವ್ ಇದೆ, ಅರ್ಧದಷ್ಟು. ಸೊ ಜಿ ಡಿ ಪಿ ಪ್ರಮಾಣವನ್ನು ಗಮನಿಸಿದಾಗಲಿ, ಹಸಿವಿನ ಪ್ರಮಾಣವನ್ನು ಗಮನಿಸಿದಾಗಲಿ ನಾವು ಬಾಂಗ್ಲಾದೇಶಕ್ಕಿಂತ ಕೆಳಗಡೆ ಇದ್ದೀವಿ. ಅದನ್ನ ಅಂಕಿಅಂಶ ಭಾಳ ಸ್ಪಷ್ಟಪಡಿಸ್ತವೆ. ಇನ್ನು ಜನಸಂಖ್ಯೆ ಪ್ರಮಾಣ ಕೂಡ ನಿಯಂತ್ರಿಸುವುದರಲ್ಲಿ ಬಾಂಗ್ಲಾದೇಶ ಯಶಸ್ವಿಯಾಗಿದೆ, ಇಂಡಿಯಾದಕ್ಕಿಂತ ಹೆಚ್ಚು ಯಶಸ್ವಿಯಾಗಿದೆ. ಅದು ಮುಸ್ಲಿಂ ರಾಷ್ಟ್ರ ಅಲ್ಲ ಬಾಂಗ್ಲಾದೇಶ. ಬಾಂಗ್ಲಾದೇಶ ಸೆಕ್ಯುಲರ್ ಕಾನ್ಸ್ಟಿಟ್ಯೂಷನ್ನನ್ನು ಒಪ್ಪಿಕೊಂಡಂಥ ರಾಷ್ಟ್ರ. ಎರಡು ಹಂತಗಳಲ್ಲಿ ಅದು ಮುಸ್ಲಿಂ ರಾಷ್ಟ್ರವಾಗುವ ಸ್ಥಿತಿಗೆ ಹೋಗಿತ್ತು. ಇಬ್ಬರು ಸರ್ವಾಧಿಕಾರಿಗಳು, ಮಿಲಿಟರಿ ಮುಖ್ಯಸ್ಥರು ಆ ದೇಶದ ಆಡಳಿತವನ್ನು ಎತ್ತಿಕೊಂಡಾಗ. ಆದರೆ ಅದಾದ ನಂತರ ಬಾಂಗ್ಲಾದೇಶ ಹಾಗೂ ಉಳಿಲೇ ಇಲ್ಲ. ಅದು ಸರ್ವಧರ್ಮಗಳ ಶಾಂತಿಯ ತೋಟವಾಗಿಯೇ ಪರಿವರ್ತನೆಗೊಳ್ಳುವ ಯತ್ನದಲ್ಲಿ ಮುಂದುವರಿತು. ರಿವರ್ಸ್ ಅದು. ಭಾರತ ಇನ್ನು ಯಾವ ಕಡೆ ಹೊರಟಿದೆ ಅಂದರೆ ಅದಕ್ಕೆ ವಿರುದ್ಧ ದಿಕ್ಕಿನಲ್ಲಿ ಬಾಂಗ್ಲಾದೇಶ ಹೊರಟಿದೆ. ಭಾರತ ಒಂದು ಹಿಂದೂ ರಾಷ್ಟ್ರವಾಗುವುದಕ್ಕೆ ಮಾಡುವುದಕ್ಕೆ ಇವರೆಲ್ಲ ಯತ್ನಗಳನ್ನು ನಡೆಸ್ತಾ ಒಂದೊಂದು ಹೆಜ್ಜೆಯನ್ನು ಇಡ್ತಾ ಇದ್ದರೆ, ಬಾಂಗ್ಲಾದೇಶ ಸರ್ವಧರ್ಮಗಳ ಶಾಂತಿಯ ತೋಟದತ್ತ ಹೋಗ್ತಾ ಇದೆ. ಅಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೆದಿಲ್ಲ ಅಂತಲ್ಲ, ಎಲ್ಲ ಕಾಲಘಟ್ಟದ ಧರ್ಮ ದೌರ್ಜನ್ಯವನ್ನೇ ಪ್ರಚೋದಿಸ್ತಾ ಹೋಗುತ್ತೆ. ನನ್ನ ಧರ್ಮ ಶ್ರೇಷ್ಠ ಅನ್ನೋದಿದೆಯಲ್ಲ, ಅದು ಯಾವುದೇ ಧರ್ಮ ಇರಲಿ, ಇನ್ನೊಂದು ಧರ್ಮವನ್ನು ಹತ್ತಿಕ್ಕುವ, ಇನ್ನೊಂದು ಧರ್ಮವನ್ನು ಯಾರು ಫಾಲೋ ಮಾಡ್ತಾರೆ ಅವರನ್ನು ದಮನ ಮಾಡುವ ಯತ್ನವನ್ನು ಧರ್ಮಗಳು ಮಾಡ್ತಾನೆ ಇರ್ತವೆ. ಆ ಕೆಲಸವನ್ನು ಮಾಡಿದೆ ಅನ್ನೋದು ನಿಜ. ಆದರೆ ಇವತ್ತು ಬಾಂಗ್ಲಾದೇಶ ಬದಲಾಗಿದೆ. ನಾವು ಬಾಂಗ್ಲಾದೇಶವನ್ನು ಕಳೆದುಕೊಂಡ್ವಿ. ಬಾಂಗ್ಲಾದೇಶ ಇನ್ನು ಮತ್ತೆ ಚೀನಾದತ್ತ ವಾಲಬಹುದು. ಈಗಾಗಲೇ ನೇಪಾಳವನ್ನು ಕಳೆದುಕೊಂಡಿದ್ದೀವಿ. ನೇಪಾಳ ಕಳಿಸ್ಬೇಕಾದ ವಸ್ತುಗಳನ್ನು ನಿಲ್ಲಿಸಿ ಮೋದಿ ತಮ್ಮ ಮೊದಲ ಟರ್ಮ್ನಲ್ಲಿ ಆ ಕೆಲಸವನ್ನು ಮಾಡಿ ನೇಪಾಳವನ್ನು ಚೀನಾಕ್ಕೆ ಕೊಟ್ಟರು. ಚೀನಾ ಮತ್ತು ನೇಪಾಳದ ಸಂಬಂಧ ಇಂಪ್ರೂವ್ ಆಗ್ತಿದೆ. ಈ ಕಡೆ ಬಾಂಗ್ಲಾದೇಶ ಈಗಾಗಲೇ ಚೀನಾದತ್ತ ವಾಲಿದೆ. ಇನ್ನು ಈ ಒಂದು ಪೌರತ್ವ ತಿದ್ದುಪಡಿ ಕಾನೂನಿನಿಂದ ಭಾರತ ಮತ್ತು ಬಾಂಗ್ ಬಾಂಗ್ಲಾದೇಶದ ಸಂಬಂಧ ಇನ್ನಷ್ಟು ಹದಗೆಟ್ಟಿದೆ. ಆದ್ದರಿಂದ ಏಷ್ಯಾ ಖಂಡದಲ್ಲಿ ನಮಗೆ ಸ್ನೇಹಿತರಿಲ್ಲದಿರುವ ವಾತಾವರಣವನ್ನು ಈ ಸರ್ಕಾರ, ಬಿ ಜೆ ಪಿ ಸರ್ಕಾರ, ಮೋದಿ ನೇತೃತ್ವದ ಸರ್ಕಾರ ಸೃಷ್ಟಿ ಮಾಡಿದೆ. ಹಾಗೆಯೇ ಪ್ರಥಮ ಬಾರಿಗೆ ಬಹುತೇಕ ಪಾಶ್ಚಾತ್ಯ ರಾಷ್ಟ್ರಗಳು, ವಾಹಿನಿಗಳು, ಮಾಧ್ಯಮಗಳು ಭಾರತದ ವಿರುದ್ಧ ಗಟ್ಟಿ ಧ್ವನಿಯಲ್ಲಿ ಮಾತನಾಡತೊಡಗಿವೆ. ಮಾನವದಲ್ಲಿ ಏನು ಭಾರತದಲ್ಲಿ ಮನುಷ್ಯನ ಮೂಲಭೂತ ಹಕ್ಕು ಏನಿದೆ, ಆ ಹಕ್ಕು ನಾಶವಾಗುತ್ತಿವೆ ಅಂತ ಕೂಗು ಕೇಳಿ ಬರ್ತಾ ಇದೆ. ಎಸ್ಪೆಷಲಿ ಯುರೋಪ್ನಲ್ಲಿ, ಅಮೇರಿಕಾದಲ್ಲಿ ಕೂಡ ಆ ಧ್ವನಿ ಬರ್ತಾ ಇದೆ. ಭಾರತ ಸಂಜಾತ ಸಂಸತ್ ಸದಸ್ಯರೇನೆ ಅಮೇರಿಕಾದಲ್ಲಿ ಭಾರತದ ವಿರುದ್ಧ ಧ್ವನಿ ಎತ್ತಾ ಇದ್ದಾರೆ. ಸೊ ಭಾರತ ಒಂದು ಕೋಮುವಾದಿ ಹಿಂದೂ ರಾಷ್ಟ್ರವಾಗುವುದು ಈ ವಿಶ್ವಕ್ಕೆ ಬೇಕಾಗಿಲ್ಲ. ಆದ್ದರಿಂದ ವಿಶ್ವದ ವಿರುದ್ಧ, ವಿಶ್ವದ ಇಂದಿನ ಮನಸ್ಥಿತಿಯ ವಿರುದ್ಧ, ಎರಡು ಸಾವಿರದ ಹತ್ತೊಂಬತ್ತರ ಮನಸ್ಥಿತಿಯ ವಿರುದ್ಧ, ಎರಡು ಸಾವಿರದ ಹತ್ತೊಂಬತ್ತರ ರಾಜಕಾರಣದ ವಿರುದ್ಧ ಭಾರತ ಎದ್ದು ನಿಂತಿದೆ, ಇನ್ನೊಂದೆಡೆಗೆ ಸಾಗಿದೆ. ಸೊ ಇದರ ಒಟ್ಟಾರೆ ಪರಿಣಾಮ ಈ ದೇಶದ ಆರ್ಥಿಕತೆಯ ಮೇಲೆ ಆಗುತ್ತೆ. ಇಲ್ಲಿ ಬಂಡವಾಳ ಹೂಡಿಕೆ ಕಡಿಮೆ ಆಗುತ್ತೆ. ಆದ್ದರಿಂದ ಇದು ನಾವು ಹಿಂದೂ ರಾಷ್ಟ್ರ ಎಂದುಕೊಂಡು ಬೆಳಗ್ಗೆ ಎದ್ದು ಪೂಜೆ ಮಾಡಿ, ರಾಮ ಜಪ ಮಾಡಿ ದೇವಸ್ಥಾನದಲ್ಲಿ ಕುಳಿತುಕೊಳ್ಳುವ ಒಂದು ಸ್ಥಿತಿಗೆ ಈ ಸರ್ಕಾರ ನಮ್ಮನ್ನು ತಂದಿಟ್ಟಿದೆ. ಈ ದೇಶದ ಸಂವಿಧಾನವನ್ನೇ, ಸಂವಿಧಾನದ ಆಶಯಗಳನ್ನೇ ನಾಶಪಡಿಸುವ ಯತ್ನ ನಡೆದಿದೆ, ನಡೀತಾ ಇದೆ. ಸೊ ಇದು ನ್ಯಾಯಾಲಯಕ್ಕೆ ಹೋಗ್ತಾ ಇದೆ. ನ್ಯಾಯಾಲಯ ಇದನ್ನು ಹ್ಯಾಂಗೆ ಇಂಟರ್ಪ್ರಿಟ್ ಮಾಡುತ್ತೆ, ಸಂವಿಧಾನದ ಆಶಯಗಳನ್ನೆಲ್ಲ ಉಳಿಸುತ್ತೋ ಗೊತ್ತಿಲ್ಲ. ಆದ್ದರಿಂದ ಭಾರತೀಯರಾದ ನಾವು, ನಿಜವಾದ ಅರ್ಥದ ಭಾರತೀಯರು, ನಿಜವಾದ ಅರ್ಥದ ಹಿಂದೂಗಳು ಈ ಸಂದರ್ಭದಲ್ಲಿ ಎದ್ದು ನಿಲ್ಲಬೇಕಾಗಿದೆ. ಈ ಸಂದರ್ಭದಲ್ಲಿ ಭಾರತತ್ವ ಅಂದರೇನು ಅನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ತಾ ತಿಳಿಸಬೇಕಾಗಿದೆ. ಮತ್ತೆ ಭಾರತವನ್ನು ಸರ್ವ ಧರ್ಮಗಳ ಶಾಂತಿಯ ತೋಟವನ್ನಾಗಿ ಮಾಡಬೇಕಾಗಿದೆ. ಈ ಧರ್ಮ ರಾಜಕಾರಣವನ್ನು, ಧರ್ಮ ಕಾರಣವನ್ನು ನಿಲ್ಲಿಸಲೇಬೇಕು. ಇಲ್ಲದಿದ್ದರೆ ಈ ದೇಶ ಉಳಿಯಲ್ಲ. ಇದು ನನ್ನ ಮಾತು, ಬೆಳಗಿನ ಮಾತು. ಎಲ್ಲರಿಗೂ ನಮಸ್ಕಾರ.